ಸುಮ್ಮನೆ ಆಲೋಚನೆ ಮಾಡೋಣ, ನಮ್ಮ ಇಲ್ಲಿರುವಂತಹ ಅದೆಷ್ಟೋ ಜನ ಅಜ್ಜ ಅಜ್ಜಿ ಸಂಸ್ಕೃತ ಗೊತ್ತಿಲ್ಲ, ಭಾಷೆಗಳು ಗೊತ್ತಿಲ್ಲ, ಇವೆಲ್ಲವನ್ನ ಮೀರಿ ನಿಂತಹ ಭಾವನೆಗಳು ಗೊತ್ತಿರುವಂತಹ ಅಜ್ಜಿ ಇವತ್ತಿಗೂ ಕೂಡ ಇವತ್ತಿಗೂ ಕೂಡ ಬೆಳಗ್ಗೆ ಐದು ಗಂಟೆಗೆ ಎದ್ದು ತಾನು ತನ್ನ ಕೆಲಸವನ್ನ ಮಾಡುವುದಕ್ಕಿಂತ ಮುಂಚೆ ನನಗಾಗಿ ಎಲ್ಲವನ್ನ ಕೊಟ್ಟಂತಹ ಭೂಮಿ ತಾಯಿಗೊಂದು ನಮಸ್ಕಾರವನ್ನ ಹಾಕಿಯೇ ಎದ್ದೇಳುವಂತಹದ್ದು. ಇವತ್ತಿಗೂ ಕೂಡ ನಿಮ್ಮ ಮನೆಗಳಲ್ಲಿ ಅಜ್ಜಿ ಇದ್ರೆ ಆಬ್ಸರ್ವ್ ಮಾಡಿ ಆ ಅಜ್ಜಿಯನ್ನ. ಆಕೆ ಚಾಪೆ ಮೇಲೆ ಮಲಗಲಿ, ಆಕೆ ಕುರ್ಲಾನ್ ಬೆಡ್ ಮೇಲೆಯೇ ಮಲಗಿರ್ಲಿ, ತನ್ನ ದಿನದ ಮೊದಲ ಹೆಜ್ಜೆಯನ್ನ ಭೂಮಿಯ ಮೇಲೆ ಇಡುವುದಕ್ಕಿಂತ ಮುಂಚೆ ಭೂಮಿಗೊಂದು ನಮಸ್ಕಾರವನ್ನ ಹಾಕಿ ಕೈಯೆರಡನ್ನ ಉಜ್ಜಿ ಕಣ್ಣನ್ನ ಸ್ಪರ್ಶಿಸದೆ ಏಳುವಂತಹ ಅಜ್ಜಿ ನಮ್ಮ ಭಾರತದ ಮನೆಗಳಲ್ಲಿ ಸಿಗ್ಲಿಕ್ಕಿಲ್ಲ. ಅಂತಹ ಅಜ್ಜಿಯ ಕಾರಣದಿಂದಲಾಗಿ ಭಾರತದಲ್ಲಿ ಸಂಸ್ಕೃತಿ ಉಳಿದಿತ್ತು. ಆದ್ರೆ ಇವತ್ತು ಅದೇ ಅಜ್ಜಿಯ ಪರಂಪರೆಯಿಂದ ಬಂದಂತಹ ನಾವು ನಮ್ಮ ಮನೆಗಳಲ್ಲಿ ಬೆಳಗ್ಗೆ ನಾವು ಕಣ್ಣನ್ನ ತೆರೆದು ಜಗತ್ತನ್ನ ನೋಡುವುದಕ್ಕಿಂತ ಮುಂಚೆ ಮಲಗಿರುವಂತಹ ಚಾಪೆಯಲ್ಲಿ ನಿನ್ನೆ ಇಟ್ಟಿದ್ದಂತಹ ಫೋನ್ ಎಲ್ಲಿ ಹೋಗಿದೆ ಅಂತ ಸರ್ಚ್ ಮಾಡುತ್ತೇವೆ. ವಾಸ್ತವ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿ ಎದ್ದೊಂದುಗಳಿಗೆ ನೆನೆದೇನ ಅಂತ ಹೇಳಿಕೊಂಡು ತನಗಾಗಿ ನಮಗಾಗಿ ಎಲ್ಲವನ್ನ ಕೊಡುವಂತಹ ಭೂಮಿ ತಾಯಿಯನ್ನ ನಮಸ್ಕಾರ ಮಾಡು ಅನ್ನುವಂತಹದ್ದು ಅಶಿಕ್ಷಿತ ಅಜ್ಜಿಗೆ ಗೊತ್ತಿತ್ತು. ಇವತ್ತು ನಮ್ಮ ಹೆಸರಿನ ಎದುರಿನಲ್ಲಿ M A, M S C, L L B, B Ed ಇನ್ನೊಂದು ಮತ್ತೊಂದು ಎಲ್ಲ ಡಿಗ್ರಿಗಳು ಇರುತ್ತೆ. ಆದರೆ ನಮಗಾಗಿ ಎಲ್ಲವನ್ನ ಕೊಡುವಂತಹ ತಾಯಿಯನ್ನ ನಾವು ಮರೀತಾ ಇದ್ದೇವೆ. ಪಕ್ಕದ ಮನೆಯಲ್ಲಿರುವಂತಹ ಅಜ್ಜಿ ಹೇಗಿದ್ದಾಳೆ ನಮಗೆ ಗೊತ್ತಿಲ್ಲ. ಫೇಸ್ಬುಕ್ಕಿನಲ್ಲಿ ಬ್ಯಾಂಗ್ಳೂರ್, ದುಬೈನಲ್ಲಿರುವಂತಹ ಫ್ರೆಂಡ್ಸ್ ಜೊತೆಗೆ ನಮ್ಗೆ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಹೇಳದೇ ಇದ್ರೆ ದಿನವೇ ಮುಗಿಯುವುದಿಲ್ಲ. ಪರಿಸ್ಥಿತಿಗಳು ಬದಲಾಗಿದೆ. ಇವತ್ತು ಎಲ್ಲಿಯವರೆಗೆ ಹೋಗಿದೆ ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ನಿಮ್ಮ ಜನರೇಷನ್ ನಲ್ಲಿ ಅಪ್ಪ ಅಮ್ಮ ಹಾಕಿದಂತಹ ಒಂದ್ ಸಣ್ಣ ಗೆರೆಯನ್ನ ಕೂಡ ದಾಟಿ ನಮ್ಮ ಮನೆ ಮಕ್ಕಳು ಹೋಗ್ತಾ ಇರಲಿಲ್ಲ. ಇವತ್ತು ಪರಿಸ್ಥಿತಿ ಹ್ಯಾಕ್ ಬದಲಾಗಿದೆ ಅಂತ ಹೇಳಿದ್ರೆ, ಯಾವ ಅಪ್ಪ ಅಮ್ಮ ಮಕ್ಕಳಿಗೊಂದು ಲಕ್ಷ್ಮಣ ರೇಖೆಯನ್ನ ಎಳಿಬೇಕಾಗಿತ್ತು, ಇವತ್ತು ಉಲ್ಟಾ ಮಕ್ಕಳೇ ಅಪ್ಪ ಅಮ್ಮನಿಗೆ ಲಕ್ಷ್ಮಣ ರೇಖೆಯನ್ನ ಹಾಕಿ ನೀನ್ ಇದನ್ನ ದಾಟಿದ್ರೆ ನಿನಗ್ ನಾನಿಲ್ಲ ಅನ್ನುವಂತಹ ಪರಿಸ್ಥಿತಿಯನ್ನ ಮಕ್ಕಳು ನಿರ್ಮಾಣ ಮಾಡಿದ್ದಾರೆ. ಕಾರಣ ಮಕ್ಕಳಿಗೆ ಬಾಲ್ಯದಲ್ಲಿ ಸಿಕ್ಕಿದಂತಹ ಸಂಸ್ಕಾರದ ಕೊರತೆ. ಎಷ್ಟು ಚೆನ್ನಾಗಿ ಅಮ್ಮ ಮಗುವಿನ ಭವಿಷ್ಯವನ್ನ ಕಟ್ತಾ ಇದ್ಲು ಅಂತ ಹೇಳಿದ್ರೆ, ಈಗ ನಾವೇನ್ ಮಾಡ್ತೀವಿ, ಮಾಡರ್ನ್ ಅಮ್ಮಂದಿರ್ ಏನ್ ಮಾಡ್ತೇವೆ, ಮಗು ಒಂದು ಎಡವಿ ಕೆಳಗಡೆ ಬೀಳ್ಬೇಕಾಗಿದ್ರೆ, ಕುರ್ಚಿಯನ್ನ ತಾಗಿ ಕೆಳಗಡೆ ಬೀಳ್ಬೇಕಾಗಿದ್ರೆ ನನ್ನಮ್ಮ ಹೇಳ್ತಾ ಇದ್ರಾಯ್ತು, ನೀನು ಬಿದ್ದಿದ್ದಿ, ಕುರ್ಚಿ ನಿರ್ಜೀವ ವಸ್ತು ಇರಬಹುದು, ನೀನದ ಕಾಲನ್ನ ತಾಕ್ಸಿದ್ದಿ, ನಮಸ್ಕಾರ ಮಾಡುವಂತ. ಇವತ್ತಿನ ಮಾಡರ್ನ್ ಅಮ್ಮಂದಿರಿಗೆ ಹೇಳ್ಕೊಡ್ಲಿಕ್ಕೆ ಸಮಯ ಇಲ್ಲ.
ತ- ಕುರ್ಚಿಯನ್ನ ತಾಗಿ ಮಗು ಕೆಳಗಡೆ ಬೀಳ್ಬೇಕಾಗಿದ್ರೆ ಅಮ್ಮ ಹೇಳಬೇಕಾಗಿತ್ತು, ನೀನು ನೆಲವನ್ನ ನೋಯಿಸಿದ್ದಿ, ನೆಲಕ್ಕೆ ನಮಸ್ಕಾರ ಮಾಡುವಂತ. ಇಂಟರ್ನ್ ನಮ್ಮಮ್ಮ ಏನ್ ಹೇಳ್ತಾ ಇದ್ದಾಳೆ ಅಂತ ಹೇಳಿದ್ರೆ, ಆ ನೆಲ ಸರಿ ಇಲ್ಲ, ಆ ಕುರ್ಚಿ ಸರಿ ಇಲ್ಲ, ನೀನ್ ಅಳಬೇಡ, ಆ ನೆಲಕ್ಕೆ ಎರಡು ಪೆಟ್ಟು ಕೊಡು ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾಳೆ. ಪ್ರತಿಯೊಂದು ಮನೆಯಲ್ಲೂ ಸಹ ಸಾಮಾನ್ಯವಾಗಿ ಕಾಣು ಬರ್ತಾ ಇರುವಂತಹ ದೃಶ್ಯ ಇದು. ಆಲೋಚನೆ ಮಾಡಿ, ಯಾವ ತಪ್ಪೇ ಇಲ್ಲದ ಭೂಮಿ ತಾಯಿಯ ಆಶೀರ್ವಾದವನ್ನ ಮಗು ಪಡ್ಕೊಳ್ಬೇಕು, ಅಂತಹ ಭೂಮಿ ತಾಯಿಗೆ ಎರಡು ಪೆಟ್ಟನ್ನ ಕೊಟ್ಟು ನಿನ್ನಿಂದಲಾಗಿ ನನ್ನ ಮಗು ಎಡವಿತ್ತು ಅನ್ನುವಂತಹ ಆಲೋಚನೆಯನ್ನ ನಾವು ಕೊಟ್ರೆ ಆ ಮಗು ನಮ್ಮ ಮಾತನ್ನ ಮುಂದೊಂದು ದಿವಸ ಕೇಳಲಿಕ್ಕೆ ಸಾಧ್ಯ ಇದೆಯಾ? ಎಷ್ಟು ಅದ್ಭುತವಾದಂತಹ ಆಲೋಚನೆಯನ್ನ ಅಮ್ಮ ಬೆಳಗ್ಗಿಂದ ಸಂಜೆವರೆಗೆ ಕೊಡ್ತಾ ಇದ್ಲು ಅಂತ ಹೇಳಿದ್ರೆ, ಬೆಳಗಾಗಿ ನಾನೆದ್ದು ಆದ ನಂತರ ಮಗುವನ್ನ ನೇರವಾಗಿ ಆಕೆ ಹಟ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ಲಾಯ್ತು, ಗೋಮಾತೆಯ ಪೂಜನೆಯನ್ನ ಮಾಡಿಸ್ತಾ ಇದ್ಲಾಯ್ತು, ಆ ನಂತರ ಮನೆಗ್ ಬರ್ತಾ ಇದ್ಲಾಯ್ತು. ಸ್ನಾನಕ್ಕೆ ಹೋಗ್ಬೇಕಾಗಿದ್ರೆ ಇದೆಲ್ಲ ಪುತ್ತೂರಿನಲ್ಲಿ ಹರಿದು ಬರುವಂತಹ ನದಿ ಅಂತ ಹೇಳ್ಕೊಂಡು ಆ ಪುತ್ತೂರಿನಲ್ಲಿ ಹರಿಯುವಂತಹ ನದಿಯ ನೀರನ್ನ ಮುನ್ಸಿಪಾಲ್ಟಿ ಅವರು ಕೊಟ್ಟಿದ್ದಾರೆ, ಗ್ರಾಮ ಪಂಚಾಯತಿ ಅವರು ಕೊಟ್ಟಿದ್ದಾರೆ ಅನ್ನುವ ಆಲೋಚನೆಯನ್ನ ಮಾಡ್ತಾ ಇರಲಿಲ್ಲ. ಆ ನೀರು ಅದು ಎಷ್ಟೇ ನದಿ ತೊರೆ ಎಲ್ಲಿಂದಲೇ ಬರಲಿ, ಅಮ್ಮ ಹೇಳ್ತಾ ಇದ್ದದ್ದು, ಅಜ್ಜಿ ಹೇಳ್ತಾ ಇದ್ದದ್ದು, ನಮ್ಮ ಮನೆಯ ಹಂಡೆಯ ಒಳಗಿನ ನೀರು ಉತ್ತರದ ಗಂಗೆ, ಯಮುನೆ, ನಮ್ಮೂರಿನ ಪಕ್ಕದಲ್ಲಿ ಹರಿತಾ ಇರುವಂತಹ ಕಾವೇರಿ ನಮ್ಮ ಮನೆಯ ಹಂಡೆಯಲ್ಲಿದ್ದಾಳೆ ಅನ್ನುವಂತಹ ಆಲೋಚನೆಯನ್ನ ನಮ್ಮಮ್ಮ ಕೊಟ್ಟಿದ್ಲಾಯ್ತು. ಇವತ್ತು ವಿಜ್ಞಾನ ಹೇಳುತ್ತದೆ, ನೀವು ನೀರನ್ನ ಪೂಜಿಸ್ತೀರಿ ಅಂತಾದ್ರೆ, ನೀರನ್ನ ಕುಡಿಬೇಕಾಗಿದ್ರೆ ನಿನ್ನ ಶಕ್ತಿಯನ್ನ ನನಗೆ ಕೊಡು ಅನ್ನುವಂತಹ ಪ್ರಾರ್ಥನೆಯನ್ನ ಮಾಡ್ತೇವೆ ಅಂತಾದರೆ ಯಾವ ಕಾಯಿಲೆಗಳು ಸಹ ಮನುಷ್ಯನಿಗೆ ಬರುವುದಿಲ್ಲ ಅಂತ ಹೇಳ್ಕೊಂಡು ವಿಜ್ಞಾನ ಹೇಳುತ್ತದೆ. ವಿಜ್ಞಾನವೇ ಗೊತ್ತಿಲ್ಲದೆ ಇದ್ದಂತಹ ನಮ್ಮ ಋಷಿ ಮುನಿಗಳು, ನಮ್ಮ ಅಜ್ಜ ಅಜ್ಜಿ ಸಾವಿರಾರು ವರ್ಷಗಳ ಹಿಂದೆ ಹೇಳಿದ್ರಾಯ್ತು, ಅನ್ನವನ್ನ ಊಟ ಮಾಡಬೇಕಾಗಿದ್ರೆ ಮುಂಚೆ ನಮಸ್ಕಾರ ಮಾಡುವಂತ. ಇವತ್ತಿ ಕಲ್ಪನೆಯೇ ಇಲ್ಲ. ಸಾಯಂಕಾಲ ಆಗಬೇಕಾಗಿದ್ರೆ ಪ್ರತಿ ಮನೆಯಲ್ಲೂ ಸಹ ಶಂಖ ಜಾಗಟೆಗಳ ಸದ್ದು ಮೊಳಗ್ತಾ ಇತ್ತು. ಇವತ್ತು ಎಲ್ಲಿವರೆಗೆ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ, ಮುಂಚೆ ಎಲ್ಲ ಅರ್ಧ ಗಂಟೆ ಭಜನೆ ಮಾಡಿ ಟಿವಿ ನೋಡ್ಲಿಕ್ಕೆ ಬರ್ತಾ ಇದ್ರೆ, ಇವತ್ತು ಹೇಗೂ ಸೀರಿಯಲ್ ಮಿಡ್ಲಲ್ಲಿ ಐದ್ ನಿಮಿಷ ಬ್ರೇಕ್ ಇರುತ್ತೆ, ಆ ಐದು ನಿಮಿಷದ ಮೊದಲ ಬ್ರೇಕ್ ನಲ್ಲಿ ಹೋಗಿ ದೀಪವನ್ನ ಹಚ್ಚಿ ಬರ್ತೇವೆ. ನೆಕ್ಸ್ಟ್ ಐದ್ ನಿಮಿಷದಲ್ಲಿ ಇನ್ನೊಂದು ಬ್ರೇಕ್ ಬರ್ಬೇಕಾಗಿದ್ರೆ ಮಕ್ಕಳನ್ನ ಕರ್ಕೊಂಡು ಹೋಗಿ ನಮಸ್ಕಾರ ಮಾಡು ಅಂತ ಹೇಳ್ತೇವೆ. ಪುರ್ಸೊತ್ತಿದ್ರೆ ಅಥವಾ ಒಂದಷ್ಟು ಸಂಘಟನೆಗಳು ಭಜನೆ ಅನ್ನುವಂತಹ ಕಾನ್ಸೆಪ್ಟ್ ಅನ್ನ ಕೊಟ್ಟಿದ್ದಿದ್ರೆ ಮನೆಯಲ್ಲಿ ತಾಳಗಳ ಸದ್ದು ಕೇಳಿ ಬರ್ತಾ ಇದೆ. ಭಾರತ ಅಂತ ಹೇಳಿದ್ರೆ ಇದಲ್ಲ.
ರಾತ್ರಿ ಮಲಗಬೇಕಾಗಿದ್ರೆ ಮಕ್ಕಳಿಗೆ ಅಮ್ಮ ಹೇಳ್ತಾ ಇದ್ದದ್ದು, ಮಗು ನಿನಗೆ ಎಲ್ಲವನ್ನ ಈ ಸಮಾಜ ಕೊಟ್ಟಿದೆ, ನೀನು ಕಣ್ಣನ್ನ ಇವತ್ತಿನ ದಿವಸಕ್ಕೆ ಮುಚ್ಚುವುದಕ್ಕಿಂತ ಮೊದಲು ನಾಳೆಯ ದಿವಸ ನೀನ್ ಸಮಾಜವನ್ನ ನೋಡಬೇಕು ಅಂತಾದ್ರೆ ನಿನಗೆ ಎಲ್ಲವನ್ನ ಒದಗಿಸುವಂತಹ ದೇವರಿಗೊಂದು ಕೃತಜ್ಞತೆಯನ್ನ ಸಲ್ಲಿಸುವಂತ ಅಮ್ಮ ಹೇಳ್ಕೊಡ್ತಾ ಇದ್ಲಾಯ್ತು. ಆದ್ರೆ ಇವತ್ತು ನಾವು ನಮ್ಮ ಮನೆ ಆರು ಗಂಟೆಗೆ ಟಿವಿ ಆನ್ ಆದ್ರೆ ಅದು ಆಫ್ ಆಗುವಂತ ಅದು ಹತ್ತು ಹತ್ತುವರೆ ನಂತರ. ಮನೋರಂಜನೆಗಳು ಬೇಕು, ಮನೋರಂಜನೆಗಳು ಮನೋರಂಜನೆಗೆ ಮಾತ್ರ ಸೀಮಿತವಾಗಿರಬೇಕು. ಇವತ್ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ನಿನ್ನೆ ನಮ್ಮನೆಯಲ್ಲಿ ಅಮ್ಮ ಒಂದ್ ರಿಯಾಲಿಟಿ ಶೋ ಅನ್ನ ನೋಡ್ತಾ ಇರಬೇಕಾಗಿದ್ರೆ, ಒಂಬತ್ತು ಗಂಟೆ ರಿಯಾಲಿಟಿ ಶೋ ನೋಡ್ತಾ ಇರಬೇಕಾಗಿದ್ರೆ ಮತ್ತೊಂದಷ್ಟು ಕಥೆಗಳೆಲ್ಲ ಬಹಳ ಚೆನ್ನಾಗ್ ಬಂತು. ಫಸ್ಟ್ ಕಥೆ ಒಂದ್ ಅದ್ರಲ್ಲಿ ಬಂತು. ಆ ಕಥೆಯಲ್ಲಿ ಕಾನ್ಸೆಪ್ಟ್ ಹೇಗಿತ್ತು ಅಂತ ಹೇಳಿದ್ರೆ, ಒಂದ್ ಸಣ್ಣ ಹುಡುಗ, ಮೂರು ನಾಲ್ಕು ವರ್ಷದ ಹುಡುಗ ಕ್ಯಾಮರಾಮ್ಯಾನ್ ಆಗಿ ಆಕ್ಟ್ ಮಾಡ್ತಾನೆ. ಕ್ಯಾಮರಾಮ್ಯಾನ್ ಟಚ್ ಅಪ್ ಮಾಡಿದ ನಂತರ ಹೀರೋಯಿನ್ಗೊಂದು ಕಿಸ್ ಕೊಡ್ತಾನೆ. ತಪ್ಪು ಸರಿಗಳ ಕಲ್ಪನೆಗಳ ಆ ನಂತರದ್ದು, ಆ ಮಗುವಿನ ಭಾವನೆ ಅಥವಾ ಆ ಕಥೆ ಕೇಳಿದ್ದು ಇದೆಲ್ಲವೂ ಸಹ ಆ ನಂತರದ್ದು. ಆಲೋಚನೆ ಮಾಡಿ, ಆ ರಿಯಾಲಿಟಿ ಶೋದಲ್ಲಿ ಆ ಮಕ್ಕಳ ಆಕ್ಟ್ ಅನ್ನ ನೋಡಬೇಕಾಗಿದ್ರೆ ನಾವು ನಮ್ಮ ಮಕ್ಕಳಿಗೆ ತೋರಿಸ್ತೇವೆ. ನೆಕ್ಸ್ಟ್ ಇಯರ್ ಅಲ್ಲಿ ಪುತ್ತೂರುಗೆಲ್ಲ ಆರ್ ಬರ್ಪೆರೆಗೆ ಇಜಾಂಡ ಎಂಕ್ಲೆ ಬ್ಯಾಂಗ್ಳೂರ್ಗ್ ಪೋಯಿ ಈಲ ಇಂಚನೆ ಆಕ್ಟ್ ಮಲ್ಪೊಡು ಅಂತ ಹೇಳ್ತೇವೆ. ಆಲೋಚನೆ ಮಾಡಿ, ನಾಲ್ಕು ವರ್ಷದ ಮಗುವಿಗೆ ಅಶ್ಲೀಲವಾದಂತಹ ಮಾತುಗಳನ್ನ, ನಾಲ್ಕು ವರ್ಷದ ಮಗುವಿಗೆ ಅಶ್ಲೀಲವಾದಂತಹ ಚಿಂತನೆಗಳನ್ನ, ರೊಮ್ಯಾನ್ಸ್ ಅಂತ ಹೇಳಿದ್ರೆ ಏನು ಅಂತ ಗೊತ್ತಿಲ್ಲದೆ ಇರುವಂತಹ ಸಂಬಂಧಗಳು ಅಂತ ಹೇಳಿದ್ರೆ ಏನು ಅಂತ ಗೊತ್ತಿಲ್ಲದೆ ಇರುವಂತಹ ಗಂಡ ಹೆಂಡತಿ ಕಲ್ಪನೆಯೇ ಏನು ಅನ್ನುವ ಅರಿವಿಲ್ಲದೆ ಇರುವಂತಹ ಮೂರು ನಾಲ್ಕು ವರ್ಷದ ಮಕ್ಕಳಿಗೆ ನಾವು ಅಶ್ಲೀಲವಾದಂತಹ ಮಾತುಗಳನ್ನ ಹೇಳಿಕೊಡ್ತಾ ಇದ್ದೇವೆ ಅಂತಾದ್ರೆ, ಅದನ್ನ ನಾವು ಮಕ್ಕಳ ಎದುರುಗಡೆಯಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತೇವೆ ಅಂತಾದ್ರೆ, ನಾವು ಯಾವ ರೀತಿಯಲ್ಲಿ ಯಾವ ದೃಷ್ಟಿಯಲ್ಲಿ ನಮ್ಮ ಮನೆಯ ಮಗಳು ಹದಿನೆಂಟು ವರ್ಷ ಆಗಿ ಇಪ್ಪತ್ತೊಂದು ವರ್ಷ ಆದ ನಂತರ ನಮ್ಮ ಮನೆಯಲ್ಲೇ ಉಳಿಬೇಕು ಅನ್ನುವಂತಹ ಕಲ್ಪನೆಯನ್ನ ಇಟ್ಟುಕೊಳ್ಳಿಕ್ ಸಾಧ್ಯ ಇದೆ? ಬದಲಾಗಬೇಕಾಗಿದೆ, ಆಲೋಚನೆಗಳು ಬದಲಾಗಬೇಕಾಗಿದೆ. ಇದೆಲ್ಲವನ್ನ ಮಾಡಬೇಕು ಅಂತಾದ್ರೆ ನಾಳೆ ದಿವಸ ನಾವು ಖಡ್ಗವನ್ನ ಹಿಡ್ಕೊಂಡು ತ್ರಿಶೂಲವನ್ನ ಹಿಡ್ಕೊಂಡು ಬೀದಿ ಬೀದಿಗಳಲ್ಲಿ ಹಿಂದುತ್ವದ ಹಿಂದೂ ಧರ್ಮದ ರಕ್ಷಣೆಯನ್ನ ಮಾಡಬೇಕು ಅನ್ನುವಂತಹ ಆಲೋಚನೆಗಳಲ್ಲ. ಮೊದಲಿಗೆ ಬೇಕಾದದ್ದು ನಮ್ಮ ಮಣ್ಣಿನ ಸಂಸ್ಕಾರವನ್ನ ಮಕ್ಕಳಿಗೆ ಕೊಡುವಂತಹ ಒಂದು ಸಣ್ಣ ಪ್ರಯತ್ನ.